Hi hello friends, welcome back to my channel. ಇವತ್ತು ಮನೇಲಿ ನೀವು ಚಿಕನ್ ಕಬಾಬು, ತಂದೂರಿ ಚಿಕನ್ ಈ ಥರ ತಂದುಬಿಟ್ಟು ಅದು ಉಳಿದುಬಿಟ್ಟಿದೆಯಾ, ಅದರಲ್ಲಿ ಯಾವ ರೀತಿ ನೀವು ಚಿಕನ್ ಫ್ರೈಡ್ ರೈಸ್ನ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತಿಂದು ನೋಡಿದ್ರೆ ನೀವು ಉಳಿದಿರೋ ಚಿಕನಲ್ಲಿ ಮಾಡಿದ್ದೀರ ಅಂತಲೇ ಗೊತ್ತಾಗಲ್ಲ. ಸಖತ್ ಟೇಸ್ಟು, ಅರೋಮನೂ ಚೆನ್ನಾಗಿರುತ್ತೆ. ಮಕ್ಕಳು ಸಹ ಟೇಸ್ಟಿಯಾಗಿದೆ ಅಂತ ತುಂಬ ಚೆನ್ನಾಗಿ ಅದನ್ನು ಟೇಸ್ಟ್ ಮಾಡ್ತಾರೆ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಉಳಿದಿರೋ ತಂದೂರಿ ಚಿಕನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ಏನೇನು ವೆಜಿಟೇಬಲ್ಸ್ ಬೇಕು ಅಂದರೆ ನೋಡಿ, ಇಲ್ಲಿ ನಾನು ಕ್ಯಾಪ್ಸಿಕಮ್, ಕ್ಯಾರೆಟು, ಈರುಳ್ಳಿ, ಬೀನ್ಸ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೇಕಾದರೆ ನಿಮಗೆ ಶುಂಠಿ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಬೇಡ ಅಂದರೆ ಸ್ಕು ಶುಂಠಿನ ಮಾತ್ರ ಸ್ಕಿಪ್ ಮಾಡ್ಕೊಳ್ಳಿ. ಇವಿಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಅನ್ನನ ಬಸ್ತಿಟ್ಕೊಂಡಿದ್ದೀನಿ ನೋಡಿ. ನಿಮಗೆ ಬಾಸುಮತಿ ರೈಸ್ ಬೇಕಾದರೆ ಬಾಸುಮತಿ ರೈಸ್ನ ನೀವು ಯೂಸ್ ಮಾಡ್ಬೋದು. ಈಗ ನಾನು ಕಡಾಯಲ್ಲಿ ಎರಡರಿಂದ ಮೂರು ಟೇಬಲ್ ಆದಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಕಡಾಯಿ ಚೆನ್ನಾಗಿ ಕಾಯಬೇಕು. ಆದಷ್ಟು ಕಬ್ಬಿಣದ ಕಡಾಯಲ್ಲಿ ಮಾಡಿ, ಪ್ರಿ ಫಸ್ಟ್ ಪ್ರಿಫರೆನ್ಸ್ ಕಬ್ಬಿಣದ ಕಡಾಯಿಗೆ ಕೊಡಿ. ನೀವು ಯಾವ ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಬೋದು, ನಾನ್ ಸ್ಟಿಕ್ ತವಾದಲ್ಲೂ ನಾನ್ ಸ್ಟಿಕ್ ಪ್ಯಾನ್ನಲ್ಲೂ ಮಾಡ್ಬೋದು. ಆದರೆ ಕಬ್ಬಿಣದಲ್ಲಿ ಮಾಡಿದ್ರೇ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಮೊಟ್ಟೆನ ಎರಡು ಮೊಟ್ಟೆನ ಬೀಟ್ ಮಾಡಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಇದನ್ನು ಮೊಟ್ಟೆನ ನಾವು ಸ್ಕ್ರಾಮಲ್ ಮಾಡಿ ತೆಗೆದಿಟ್ಕೊಳ್ಳೋಣ ಒಂದು ಪ್ಲೇಟ್ನಲ್ಲಿ. ಎಗ್ ಸ್ಕ್ರಾಂಬಲ್ ಹೇಗೆ ಮಾಡ್ತೀವೋ ಅದೇ ಥರ, ಆದರೆ ಇದಕ್ಕೆ ಖಾರದ ಪುಡಿ ಏನೂ ಹಾಕಬಾರ್ದು. ಜಸ್ಟು ಸ್ವಲ್ಪ ಉಪ್ಪು ಹಾಕಿ ಬೀಟ್ ಮಾಡಿಬಿಟ್ಟು ಈ ಥರ ಎಗ್ ಸ್ಕ್ರಾಂಬಲ್ನ ರೆಡಿ ಮಾಡಿ ತೆಗೆದಿಟ್ಕೊಳ್ಳೋಣ ಪ್ಲೇಟಲ್ಲಿ. ನಿಮಗೆ ತೀರಾ ಪುಡಿ ಪುಡಿ ಬೇಕಂದ್ರೂ ನೀವು ಆ ಥರ ಸ್ಕ್ರಾಂಬಲ್ ಮಾಡ್ಕೊಬೋದು, ಇಲ್ಲ ದಪ್ಪ ದಪ್ಪ ಪೀಸ್ ಬೇಕು ಅಂದರೂ ಈ ಥರ ಸ್ಕ್ರಾಂಬಲ್ ಮಾಡಿ ತೆಗೆದಿಟ್ಕೊಳ್ಳಿ. ಚಿಕನ್ ಪೀಸ್ನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕಬಾಬ್ ಇದ್ದರೆ ಕಬಾಬ್ ಪೀಸ್ನು ಈ ಥರ ಚಿಕ್ಕ ಚಿಕ್ಕದಾಗಿ ತೆಗೆದು ಕಟ್ ಮಾಡಿಬಿಟ್ಟು ಬೋನ್ ಪೀಸ್ ಪೀಸ್ನ ಮಾತ್ರ ಹಾಕಬೇಡಿ, ಚೆನ್ನಾಗಿರಲ್ಲ. ಬರೀ ನೀವು ಆ ಫ್ಲಶ್ನ ಮಾತ್ರ ಕಟ್ ಮಾಡಿ ತೆಗೆದಿಟ್ಕೊಳ್ಳಿ. ಈಗ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಶುಂಠಿ ಹಾಕ್ಕೊತಿದ್ದೀನಿ. ಕೆಲವರು ಫ್ರೈಡ್ ರೈಸ್ಗೆ ಶುಂಠಿ ಹಾಕ್ಕೊಳ್ಳ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈರುಳ್ಳಿ ಹಾಕ್ಕೊತೀನಿ. ಇದು ಹಸಿ ವಾಸನೆ ಹೋಗೋ ತನಕ ಜಸ್ಟ್ ಫ್ರೈ ಮಾಡೋಣ. ಈರುಳ್ಳಿನ ತುಂಬ ಫ್ರೈ ಮಾಡಬಾರ್ದು, ಜಸ್ಟ್ ಹಸಿ ವಾಸನೆ ಹೋದರೆ ಸಾಕು. ಇವಾಗ ಮೂರು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ವೆಜಿಟೇಬಲ್ಸ್ನ ಹಾಕ್ಕೊಳ್ಳೋಣ. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಎಲೆಕೋಸಿದ್ರೆ ಎಲೆಕೋಸು ಹಾಕ್ಕೋಬೋದು. ಇವಿಷ್ಟನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವತ್ತು ಕ್ಯಾಬೇಜ್ ಹಾಕಿದ್ರೇ ಫ್ರ ಒಂದು ಫ್ರೈಡ್ ರೈಸ್ ಫ್ಲೇವರ್ ಕೊಡುತ್ತೆ ಅಂತಾರೆ, ಹಾಗೇನೂ ಇಲ್ಲ. ನಿಮ್ಮ ಹತ್ರ ಯಾವ ಥರ ವೆಜಿಟೇಬಲ್ಸ್ ಇದೆಯೋ ಆ ಥರ ನೀವು ಹಾಕ್ಕೋಬೋದು. ನೋಡಿ, ಸ್ವಲ್ಪ ಉಪ್ಪು ಉಪ್ಪು ಹಾಕ್ಬಿಟ್ಟು ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಮೊಟ್ಟೆಲೂ ಸಹ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ. ಸ್ವಲ್ಪ ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ನಾನು ಸುಮ್ಮನೆ ಫ್ಲೇವರ್ಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಂತಹ ತಂದೂರಿ ಚಿಕನ್ನು ಮತ್ತು ನಾನು ಸ್ಕ್ರಾ ಎಗ್ ಸ್ಕ್ರಾಂಬಲ್ನು ಸೇರಿಸ್ಕೊತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸ ಲೈಟಾಗಿ ಹಾಕಿರೋ ಮಸಾಲ ಎಲ್ಲ ಹಿಡಿಬೇಕು, ಅದಕ್ಕೋಸ್ಕರ ವೆಜಿಟೇಬಲ್ಸ್ ತುಂಬ ಕುಕ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ ಫ್ರೈಡ್ ರೈಸ್ಗೆ. ಯಾಕಂದರೆ ಕ್ಯಾರೆಟು, ಕ್ಯಾಪ್ಸಿಕಮು, ಬೀನ್ಸ್ ಆಗಿರೋದ್ರಿಂದ ಮುಕ್ಕಾಲು ಭಾಗ ಬೆಂದ್ರೇ ಅದೊಂದು ಫ್ರೈಡ್ ರೈಸ್ಗೆ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಎಗ್ ಸ್ಕ್ರಾಂಬಲ್ಲು ಮತ್ತು ಚಿಕನ್ನು ಎಲ್ಲ ಬಿಸಿಯಾದ ನಂತರ ನಾವು ಬಸ್ದಿಟ್ಕೊಂಡಿರ್ತೀವಲ್ಲ ಅನ್ನನ ಸೇರಿಸ್ಕೋಬೇಕು. ಅನ್ನ ಆದಷ್ಟು ನೀವು ಮುಕ್ಕಾಲು ಪರ್ಸೆಂಟ್ ಬೆಂದಿರೋ ಥರ ನೀವು ಬೇಯಿಸ್ಕೊಬೇಕು, ತೀರಾ ಬೇಯಿಸ್ಕೊಬಾರ್ದು. ಫ್ರೈಡ್ ರೈಸಿಗೆ ತಕ್ಕ ಹಾಗೆ ಅನ್ನ ಬೇಯಿಸ್ಕೋಬೇಕು. ಅದು ಹೇ ತ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ನಾನು. ನೋಡಿ, ಅನ್ನ ಚೆನ್ನಾಗಿ ಬಿಸಿ ಹತ್ತಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾವತ್ತು ಬಸ್ತಿದ್ದ ಅನ್ನನ ಆರಕ್ಕಿಟ್ಬಿಟ್ಟು ಆ ಫ್ರೈಡ್ ರೈಸಿಗೆ ಹಾಕಬೇಕು. ಫ್ರೈಡ್ ರೈಸಿಗೆ ಹಾಕಿದ ಮೇಲೆ ಈ ಅನ್ನ ಚೆನ್ನಾಗಿ ಬಿಸಿ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡಬೇಕು. ಅನ್ನನ ಬಿಸಿ ಬಿಸಿನೇ ಹಾಕಿದರೆ ಒಡ್ಕೊಳುತ್ತೆ. ಆರಕ್ಕಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಬೇಕು ನೀವು. ನೋಡಿ, ಚೆನ್ನಾಗಿ ಬಿಸಿ ಬಿಸಿ ಬಿಸಿಯಾಗಿ ಫ್ರ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕೋಣ. ಎಷ್ಟು ಚೆನ್ನಾಗಿ ಫ್ರೈಡ್ ರೈಸ್ ಬಂದಿದೆ ನೋಡಿ, ಎಷ್ಟು ಅರೋಮವಾಗಿ ಫ್ರೈಡ್ ರೈಸ್ ಸಖತ್ತಾಗಿದೆ. ಈ ಒಂದು ಫ್ರೈಡ್ ರೈಸ್ನ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಉಳ್ದಂಥ ಕಬಾಬು ಮತ್ತು ತಂದೂರಿ ಚಿಕನ್ ಏನೇ ಇದ್ರೂ ಈ ಥರ ಕಟ್ ಮಾಡಿ ಫ್ರೈಡ್ ರೈಸ್ ಮಕ್ಕಳಿಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂಥರ ಟ್ರೈ ಮಾಡಿ ನೋಡಿ, ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಸಹ ಟ್ರೈ ಮಾಡಿ ನೋಡಿ ಸಕ್ಕದಾಗಿ ಬಂದ ಮೇಲೇ ಈ ರೆಸಿಪಿನ ನಾನು ಮಾಡಿದ್ದು. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.